ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರಗಸ್ತಿ.
ಕಲಿಕೇರಿ ರಿಜಿಸ್ಟ್ರೇಷನ್ ಅನ್ನು ಅದು ಹೊಸದಾಗಿ ಒಂದು ಸಂಘ ರಿಜಿಸ್ಟ್ರೇಷನ್ ಮಾಡ್ಕೊತಾರೆ.
ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕು ಕಲ್ಕೇರಿ ಗ್ರಾಮದಲ್ಲಿ ದಿನಾಂಕ ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಕಲ್ಕೇರಿ ಪ್ರವಾಸ ಮಂದಿರದಲ್ಲಿ ಶನಿವಾರ ಶ್ರೀ ಭಗೀರಥ ಮಹರ್ಷಿ ಉಪ್ಪಾರ್ ಸೇವಾ ಸಂಘ ರಿಜಿಸ್ಟರ್ಡ್ ಕಲ್ಕೇರಿ ಈ ಸಂಘದಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆ ಸಂಘದ ಸದಸ್ಯರು ಸಮಾಜದವರು ಕೂಡಿಕೊಂಡು ಆಯ್ಕೆ ಮಾಡಿದರು.
ಅದರ ಗೌರವಾಧ್ಯಕ್ಷರಾಗಿ ಶ್ರೀ ಯರಗಂಟಪ್ಪ ಬಾಲಪ್ಪ ಮೋತ್ವಾರಿ ಅವರನ್ನು ಗೌರವಾಧ್ಯಕ್ಷರಾಗಿ ನೇಮಕ ಮಾಡಿದರು. ತಮಗೆ ತುಂಬ ಹೃದಯದ ಧನ್ಯವಾದಗಳು. ಸುರೇಶ್ ಬಾಲಪ್ಪ ಮೋತ್ವಾರಿ ಅವರಿಗೆ ಗೌರವಾಧ್ಯಕ್ಷರಾಗಿ ಅವರಿಗೂ ಕೂಡ ನಾವು ತುಂಬ ಆತ್ಮೀಯ ಧನ್ಯವಾದಗಳು. ಅದೇ ರೀತಿಯಾಗಿ ಸಂಘದ ಅಧ್ಯಕ್ಷರಾಗಿ ಶ್ರೀ ಭಾಗವಂತ ಹುಡುಗಪ್ಪ ಮೋತ್ವಾರಿ ಅವರನ್ನು ಆಯ್ಕೆ ಮಾಡಿರ್ತಾರೆ.
ಗೌರವ ಅಧ್ಯಕ್ಷರಾಗಿ ಇರಗಂಟಿ ಮೋಪ್ಗಾರ್, ಶಿವರಾಯ ಮೋಪ್ಗಾರ, ಅಧ್ಯಕ್ಷರಾಗಿ ಆಯ್ಕೆಯಾದ ಭಾಗ್ಯವಂತ ಮೋಪ್ಗಾರ, ಉಪಾಧ್ಯಕ್ಷರಾಗಿ ಮಡಿವಾಳಪ್ಪ ಮೋಪ್ಗಾರ, ಕಾರ್ಯದರ್ಶಿ ವಿಶ್ವ ಮೋಪ್ಗಾರ, ಖಜಾಂಚಿ ರಮೇಶ್ ಮೋಪ್ಗಾರ, ಸಹ ಕಾರ್ಯದರ್ಶಿ ಯಕ್ಕಪ್ಪ ಮೋಪ್ಗಾರ ಅಂದಿಗನೂರ.
ಬಾಲಪ್ಪ ಯರಗಂಟಪ್ಪ ಮೋತ್ವಾರಿ ಅವರನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಾರೆ. ಇನ್ನು ಕಾರ್ಯದರ್ಶಿಯಾಗಿ ವಿಶ್ವ ಭೀಮಣ್ಣ ಮೋತ್ವಾರಿ ಅವರನ್ನು ನೇಮಕ ಮಾಡಿರ್ತಾರೆ. ಖಜಾಂಚಿಯಾಗಿ ಶ್ರೀ ರಮೇಶ್ ಸಿದ್ದಪ್ಪ ಮೋತ್ವಾರಿ ಅವರನ್ನು ನೇಮಕ ಮಾಡಿರ್ತಾರೆ. ಇನ್ನು ಸಂಘಟನಾ ಕಾರ್ಯದರ್ಶಿ ಅಂತೇಳಿ ವೆಂಕು ಭೀಮಣ್ಣ ಅಂದಿಗ್ನವರು ಅವರನ್ನ ನೇಮಕ ಮಾಡಿರ್ತಾರೆ, ಅವರಿಗೆ ಧನ್ಯವಾದಗಳು.
ಈ ಸಂಘದ ಸದಸ್ಯರು ವೆಂಕಟೇಶ್ ಮೋಪ್ಗಾರ, ಸಚಿನ್ ಮೋಪ್ಗಾರ, ತ್ರಿಮೂರ್ತಿ ಮೋಪ್ಗಾರ, ಬಾಗಣ್ಣ ಮೋಪ್ಗಾರ, ಸುನಿಲ್ ಮೋಪ್ಗಾರ.
ಇನ್ನು ಸದಸ್ಯರಾಗಿ ವೆಂಕಟೇಶ್ ತಿಪ್ಪಣ್ಣ ಮೋತ್ವಾರಿ ಅವರು ಸದಸ್ಯರಾಗಿರ್ತಾರೆ. ಸಚಿನ್ ಮನೋಹರ್ ಮೋತ್ಗಾರ್ ಇವರು ಕೂಡ ಸದಸ್ಯರು.
ಎಲ್ಲ ಸಂಘದ ಸಮಾಜದ ಹಿರಿಯರು ಸೇರಿ ಎಲ್ಲ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರನ್ನ ಆಯ್ಕೆ ಮಾಡಿದರು.
ತ್ರಿಮೂರ್ತಿ ಭೀಮಣ್ಣ ಮೋತ್ಗಾರ್ ಇವರು ಕೂಡ ಸದಸ್ಯರು. ಅದೇ ರೀತಿ ಬಾಗಣ್ಣ ಭಕ್ತೇಶ್ ಮೋತ್ಗಾರ್ ಇವರು ಕೂಡ ಸದಸ್ಯರಾಗಿರ್ತಾರೆ. ಆಮೇಲೆ ಸುನೀಲ್ ಹನುಮಂತ ಮೋತ್ಗಾರ್ ಇವರು ಕೂಡ ಸದಸ್ಯರಾಗಿರ್ತಾರೆ.
ಊರಿನ ಮುಖಂಡರಾದ ಹಣಮಂತ್ ವಡ್ಡರ್, ಭವಾನಿ ಕಂಪ್ಯೂಟರ್ ತರಬೇತಿ ಇವರು ಈ ಸಂದರ್ಭದಲ್ಲಿ ಒಳ್ಳೆಯ ರೀತಿಯಿಂದ ಸಂಘ ಬೆಳೆಸಿ ಸಂಘಕ್ಕೆ ಯಾವ ಕಪ್ಪು ಚುಕ್ಕಿ ಬರದ ಹಾಗೆ ಬೆಳೆಸಬೇಕು.
ಈ ಸಂಘದ ಉದ್ದೇಶ ಏನಂತಂದ್ರೆ, ಈ ಸಂಘ ಮಾಡ್ಕೊಂಡ್ರೆ ಅಧ್ಯಕ್ಷ ಉಪಾಧ್ಯಕ್ಷ ಆದ್ರೆ ಆಮೇಲೆ ಗೌರವಾಧ್ಯಕ್ಷ ಆದ್ರು ಅಂತಂದ್ರೆ ಇಲ್ಲಿ ನಾಲ್ಕೈದು ಜನದ್ದು ಕ ಹೆಚ್ಚಿನ ಒಂದು ಜವಾಬ್ದಾರಿ ಇರ್ತದೆ.
ಸಂಘಗಳಿಗೆ ಅನೇಕ ಸೌಲಭ್ಯಗಳು ಇದೆ.
ಯಾಕಂತ ಕೇಳಿದ್ರೆ ಇದು ಒಂದು ಸಂಘ ಅಂತಂದ್ರೆ ಇವತ್ತು ಒಂದು ಸಂಘದಾಗೆ ನಾಳೆ ಒಂದು ಶಿಕ್ಷಣ ಸಂಸ್ಥೆಗೆ ಮಾಡ್ಕೊಡ್ಬೋದು, ಯಾವುದೇ ಒಂದು ದೊಡ್ಡ ಒಂದು ಸಂಸ್ಥೆಗೆ ಮಾಡ್ಕೊಡ್ಬೋದು.
ಈ ಸೌಲಭ್ಯಗಳನ್ನ ನಾವು ಬಳಸಿಕೊಳ್ಳಬೇಕು ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಅದೇ ರೀತಿ ಈ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾದ ಭಾಗ್ಯವಂತ ಮೋಪ್ಗಾರ್ ಇವರು ಸಂಘ ಒಳ್ಳೆಯ ರೀತಿಯಿಂದ ಬಳಸುತ್ತೇವೆ, ಸರ್ಕಾರದಿಂದ ಯಾವುದೇ ಸೌಲಭ್ಯಗಳು ಇದ್ದರೂ ಅದನ್ನು ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡಿಸುತ್ತೇನೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು.
ಆ ನಿಟ್ಟಿನಲ್ಲಿ ಒಳ್ಳೆಯ ಸಂಘ ಮಾಡ್ಕೊಂಡು ಹೋದ್ರೆ ಸಂಘಕ್ಕೊಂದು ಉನ್ನತವಾದ ಒಂದು ಮರ್ಯಾದೆ ಬರ್ತದೆ. ಅದೇ ರೀತಿಯಾಗಿ ಇದರಲ್ಲಿ ಇರ್ತಕ್ಕಂಥ ಅದೇ ಪದಾಧಿಕಾರಿ ಆಗಿರ್ಬೋದು, ಕೇವಲ ಒಂದು ಐದು ವರ್ಷಕ್ಕೆ ಸೀಮಿತ ಇರ್ತಾರೆ ಅವರು. ಅಧ್ಯಕ್ಷರಾಗಿರ್ಬೋದು, ಕಾರ್ಯದರ್ಶಿ ಆಗಿರ್ಬೋದು, ಮತ್ತು ಬಾಡಿ ಚೇಂಜ್ ಮಾಡ್ಕೊಂಡು ಮತ್ತವ್ರು ಮತ್ತವ್ರನ್ನ ಅಧ್ಯಕ್ಷ ಮಾಡ್ಬೋದು.
ಜಿಲ್ಲಾ ವರದಿ ಮೆಹಬೂಬ್ ಬಾಷಾ ಮನಗೂಳಿ, ವರದಿ ನಜೀರ್ ಚೌರಗಸ್ತಿ, D M S voice, Talikote.
ಆಮೇಲೆ ಒಂದು ಸಂಸ್ಥೆಗೆ ಅಮರವಾಗಿ ಬೆಳೀತು ಅಂತ ತಿಳ್ಕೊಂಡ್ರೆ ಎಲೆಕ್ಷನ್ ಅಂತ ನಡೀತದೆ. ಆ ಟೈಮಲ್ಲಿ ಅದಕ್ಕೆ ಹೆಚ್ಚಿಗೆ ಹೆಚ್ಚಿಗೆ ಜನಸಂಖ್ಯೆ ಅದ್ರಾಗ ಸೇರ್ಸ್ಕೊಳಕತ್ರು, ಸದಸ್ಯರಂತೇಳಿ ನೀವು ಆಯ್ಕೆ ಮಾಡ್ಕೊಳಕತ್ರಿ. ಅವಾಗ ಏನಾಗ್ಬಿಡ್ತದೆ, ವ್ಯಾಲ್ಯೂ ಹೆಚ್ಚಾಗ್ತದೆ. ಹೆಚ್ಚಾದಾಗ ಏನಾಗ್ತದೆ, ನಾ ಅಧ್ಯಕ್ಷ ಆತ ನೀ ಅಧ್ಯಕ್ಷ ಆತ ಅಂದಾಗ ಆ ಟೈಮ್ದಾಗ ಏನಾಗ್ತದೆ, ಎಲೆಕ್ಷನ್ ಜಾರಿ ಆಗ್ತದೆ. ಆ ನಿಟ್ಟಿನಾಗ ಹತ್ತಿನಲ್ಲಿ ಹೇಳ್ಬೇಕಂತಂದ್ರೆ ಇದೊಂದು ಭಗೀರಥ ಮಹರ್ಷಿ ಉಪ್ಪಾರ ಸೇವಾ ಸಂಘ ಏನದಲ್ಲ, ಇದೊಂದು ಯಾವುದೇ ಒಂದು ಕಾರ್ಯ ಆಗಿರ್ ಕಾರ್ಯ ಆಗಿರ್ಬೋದು ಅಥವಾ ಒಂದು ಸಾಂಸ್ಕೃತಿಕ ಒಂದು ಕಾರ್ಯಕ್ರಮ ಆಗಿರ್ಬೋದು, ಈಗ ಯಾವುದೇ ಒಂದು ದೇವಾಲಯದ ಕಾರ್ಯಕ್ರಮ ಆಗ್ಬೋದು, ನಿಮ್ಮ ಸಂಘದ ಮುಖಾಂತರ ಮಾಡಿದ್ರೆ ಅದಕ್ಕೊಂದು ವ್ಯಾಲ್ಯೂ ಇರ್ತದೆ. ಏನಲ್ಲಪ್ಪ ಅವ್ರು ಉಪ್ಪಾರ ಸಂಘದವ್ರು ಏನದ ಒಂದು ಸೇವಾ ಸಂಘ ಏನದ, ಅವರೇ ಸೇವಾ ಸಮಿತಿ ಒಂದು ಹತ್ತು ಜನ ಬಂದ್ ಮಾಡ್ಯಾರ, ಒಂದು ನಾಲ್ಕು ಜನ ಬಂದ್ ಮಾಡ್ಯಾರ, ಅಲ್ಲಿ ಸಂಘದವ್ರು ಮಾಡ್ಯಾರ ಅಂತಂದ್ರೆ ಆ ಉಪ್ಪಾರ ಸಮಾಜಕ್ಕೂ ಒಂದು ವ್ಯಾಲ್ಯೂ ಸಿಗ್ತದೆ. ಅದೇ ರೀತಿಯಾಗಿ ಸಂಘಕ್ಕೂ ಒಂದು ಉನ್ನತ ಒಂದು ಮರ್ಯಾದೆ ಸಿಗ್ತದೆ. ಆ ನಿಟ್ಟಿನಲ್ಲಿ ಈ ಸಂಘ ಏನದ ಹೆಚ್ಚೆಚ್ಚಿಗೆ ಬೆಳೀಲಿ ಅಂತೇಳಿ ಆಶಿಸ್ತಾ ಇವತ್ತು ನಾನು ಕರೆದಕ್ಕೆ ಏನಂದ್ರೆ ಅನೌನ್ಸ್ ಮಾಡಕ್ಕೆ ಹಚ್ಚಿದ್ರೆ ನಮಗೂ ಖುಷಿ ಆಗ್ತದೆ. ಯಾಕಂತ ಕೇಳಿದ್ರೆ ಸಂಘಗಳು ಉಟ್ಕೋಬೇಕು, ಸಂಘಗಳು ಹುಟ್ಟಿದಾಗ ಮಾತ್ರ ಅದು ಆ ಸಮಾಜ ಮೇಲೆ ಬರ್ಲಿಕ್ಕೆ ಸಾಧ್ಯ ಅದು. ಯಾಕಂದ್ರೆ ನನ್ನ ಅನುಭವ ಅದು. ನಾನು ಸುಮಾರು ಸಲ ಈ ಸಂಘದ ಬಗ್ಗೆ ಕೆಲವೊಂದು ಸಲ ಭಾಳ ಸಲ ಮಾತಾಡೀನಿ ಅಲ್ಲಿ ಇಲ್ಲಿ. ಇವತ್ತು ವಿಶೇಷ ನಿಮಗೆಲ್ಲರಿಗೆ ಮಾತಾಡ್ಬೇಕಂತಂದ್ರೆ ಇದು ಒಂದು ಸಂಘಟನೆ ಕೇವಲ ಕಲಿಕರಿ ಸೀಮಿತ ಮಾಡ್ಕೋಬೇಡ್ರಿ. ಅಕ್ಕಪಕ್ಕ ಹಳ್ಳಿಯಲ್ಲಿ ಎಲ್ಲೇ ನಮ್ಮ ಜನಸಂಖ್ಯೆ ಯಾರು ಇರ್ತಾರೆ ಉಪ್ಪಾರ ಸಮಾಜದವರು, ಅವ್ರಿಗೆ ಸ್ವಲ್ಪ ತಿಳುವಳಿಕೆ ಹೇಳಿ. ಏನೋ ಕೆಲವೊಂದು ಜನರಿಗೆ ಏನೋ ಗೊತ್ತಿರಲ್ಲ ಹಳ್ಳಿ ಒಳಗೆ.
ಕಲ್ಕೇರಿ ಪಾಠದೇವ್ರ.
ಏನ್ ಮೊಬೈಲ್ ತುಂಬ್ತಾವ?
ನಿಂದ್ರ. ಗೌರವಾಧ್ಯಕ್ಷರಾದ ಆ, ಆ, ಹಿರಗಂಟಪ್ಪ ಮೋಪ್ಗಾರ್ ಅವರು ಮತ್ತು ಸಂಜಯತರಾದ ಸುರೇಶ್ ಬಾಲಪ್ಪ ಮೋಪ್ಗಾರ್ ಅವರು ಇವರಿಗೆ ನನ್ನ ಸ್ಮರಣಿಸುತ್ತಾ, ಆ, ಈ ಸಮುದಾಯದಲ್ಲಿ ಆ, ಆ, ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿರ್ತಕ್ಕಂಥ ಅಲ್ಲಿ ಸರ್ವ ಸದಸ್ಯರಲ್ಲಿಯೂ ಪ್ರಾರ್ಥಿಸುತ್ತಾ, ಆ, ಈ ಸಂಘ ಯಾವ ಥರ ಬೆಳಿಬೇಕಪ್ಪ ಅಂತಂದ್ರೆ, ಆ, ಮುಂದಿನ ದಿನಮಾನಗಳಲ್ಲಿ ಯಾವುದೇ ಒಂದು ಸಂಘಟನೆಯಲ್ಲಿ ಒಂದು ಎಚ್ಚರಿಕೋತ ಸಂ ಸಂಘ ಸಮುದಾಯಗಳನ್ನು ಯಾವ ದೊಡ್ಡ ಈ, ಸಂಘಟನೆ ಪರಿಸ್ಥಿತಿಯಲ್ಲಿ ನಾವು ತಗೊಂಡು ಹೋಗ್ತೀವಿ. ಮತ್ತು ಆ, ಸಮುದಾಯ ಭವನ ಆ, ಆ, ಒಂದು ಯಥಾಸ್ಥಿತಿಯಲ್ಲಿ ಒಂದು ಸಮುದಾಯ ಭವನ ಆರ್ಡರ್ ಆಗೈತಿ. ಈಗ ಅದನ್ನೇನದ ಇನ್ನೂ ದಿನಮಾನಗಳಲ್ಲಿ ಒಂದು ಸ್ವಲ್ಪ ನಾವು ಆ, ವಾ ಮೊನ್ನೆ ಇದ್ರಾಗ ಏನದ ಇದಾಗಿತ್ತು ಅನ್ನೋದು ಈ ಟೈಮ್ದಲ್ಲಿ ಒಂದು ಸ್ವಲ್ಪ ಸಂಘ ಸಮುದಾಯ ಭವನವನ್ನು ಇದು ಮಾಡ್ಬೇಕಂತೇಳಿ ಇದು ಮಾಡಿ ನಮ್ಮ ನಿಗಮ ಅಧ್ಯಕ್ಷರಾದ ಭರಮಣ್ಣ ಉಪ್ಪಾರ್ ಅವರು.